Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಬಂದು ಸುಮಾರು ಟೈಮ್ ಎಷ್ಟಾಗಿದೆ ಆಶಾ? ಸುಮಾರು ಟೈಮು ಎಂಟು ಕಾಲು. ಇವತ್ತು ನಾನು ಏನು ತಿಂಡಿನೇ ಮಾಡ್ತಾ ಇಲ್ಲ. ತಿಂಡಿ ಮಾಡೋದಕ್ಕಿಂತ ಮುಂಚೆ ನಾನು ಬಟ್ಟೆ ತೊಳಿತಾ ಇದ್ದೀನಿ. ಬಟ್ಟೆ ನಾನು ಮೂರು ದಿನ ಮುಂಚೆನೇ ಬಟ್ಟೆ ತೊಳಿಬೇಕಾಗಿತ್ತು, ಬಟ್ಟೆ ತೊಳೆಯೋಕ್ಕಾಗಲಿಲ್ಲ. ಏನಕ್ಕೆ ಅಂತಂದರೆ ನನಗೆ ಬೇರೆ ಹುಷಾರಿರಲಿಲ್ಲ. ನೋಡಿ, ಮಳೆ ಸ್ಟಾರ್ಟ್ ಆಗ್ತಾ ಇದೆ, ಮತ್ತೆ ಮಳೆ ಸ್ಟಾರ್ಟ್ ಆಗಿದೆ ನೋಡಿ. ಯಾವ ಟೈಮಲ್ಲಿ ಮಳೆ ಹಿಡಿಯುತ್ತೆ ಹೇಳಕ್ಕೆ ಬರಲ್ಲ. ಫಸ್ಟು ಬಟ್ಟೆ ತೊಳೆದ್ಬಿಟ್ಟು ಒಣಗಾಕ್ಬಿಡೋಣ ಅಂತೇಳಿ ಬಿಡೋದು ಬರೋದು ಬಿಡೋದು ಬರೋದು ಮಾಡ್ತಾಯಿದ್ದೆ ಅಲ್ವಾ. ಯಾವ ಟೈಮಲ್ಲಿ ಮಳೆ ಅನ್ನೋದು ಹಿಡಿಯುತ್ತೆ ಹೇಳಕ್ಕೆ ಬರಲ್ಲ. ಫಸ್ಟು ಬಟ್ಟೆಗಳೆಲ್ಲ ವಾಶ್ ಮಾಡಿಬಿಟ್ಟು ಒಣಗಾಕ್ಬಿಟ್ರೆ ತಿಂಡಿ ಏನಾದರೂ ನಿಧಾನಕ್ಕೆ ಮಾಡ್ಕೋಬೋದು. ಆಮೇಲೆ ನಾವು ಆರಾಮ ಅನಿಸುತ್ತೆ. ಯಾಕಂದರೆ ಸ್ವಲ್ಪ ಬಿಡೋದು ಬರೋದು ಬಿಡೋದು ಬರೋದು ಮಾಡ್ತಾಯಿದೆ. ಮಳೆ ಸ್ವಲ್ಪ ಇವಾಗ ಬಂತು ಬೆಳಿಗ್ಗೆಯಿಂದ ನೋಡಿ. ನಾನಂತೂ ಅದಕ್ಕೆ ಬಾಗಿಲೇ ತೊಳೆದಿರಲಿಲ್ಲ. ನನ್ನ ಮಗಳು ಹೋಗಿ ಬಾಗಿಲು ತೊಳೆದು ಬಟ್ಟೆ ಇಟ್ಟು ರಂಗೋಲೆಲ್ಲ ಬಿಟ್ಟು ನನ್ನ ಮಗಳು ಇದೆಲ್ಲ ಮಾಡಿರೋದು ನೋಡಿ, ತೋರಿಸ್ತೀನಿ. ನಾನು ಮಳೆ ಬಂದಿರೋದ್ರಿಂದ ಅದು ತಲೆನೇ ಕೆಡಿಸ್ಕೊಂಡಿರಲಿಲ್ಲ. ನನ್ನ ಮಗಳು ಬಾಗಿಲಿಗೆ ರಂಗೋಲಿ ಎಲ್ಲ ಬಿಟ್ಟು ಹೂವು ಇಟ್ಟು ಬಟ್ಟಿಟ್ಟು ಎಲ್ಲ ನೀಟ್ ಮಾಡಿ ನೀಟ್ ಮಾಡೈತೆ. ಇವಾಗ ಬಟ್ಟೆ ಎಲ್ಲ ತೊಳೆದ್ಬಿಟ್ಟು ಆಮೇಲೆ ಫಸ್ಟ್ ಬಟ್ಟೆ ಒಣಗಾಕಿ ಆಮೇಲೆ ನೆಕ್ಸ್ಟ್ ತಿಂಡಿ ಮಾಡೋಣ ಅಂತ ಇದ್ದೀನಿ. ಆಶಾ, ನಾನು ಹೋಗಿ ಬಟ್ಟೆ ಜಾಲಿಸ್ತೀನಿ ಆಯಿತಾ? ಬಟ್ಟೆ ಒಣಗಾಕಿ ಬರ್ತೀನಿ. ಹಾಂ, ಮೂರು ದಿನ ಮುಂಚೆನೇ ಬಟ್ಟೆ ತೊಳಿಬೇಕಾಯ್ತು ಫ್ರೆಂಡ್ಸ್. ಏನಕ್ಕೆ ಅಂತಂದರೆ ಈಗ ಮಳೆ ಹಿಡ್ದಿತ್ತು, ನನಗೆ ಬೇರೆ ಹುಷಾರಿಲ್ಲ ಅಂತಂದರೆ ಬಟ್ಟೆಗಳು ಇಲ್ದಂಗೆ ಆಗೋಗ್ಬಿಡ್ತಾವೆ. ಬಟ್ಟೆಗಳು ಬೇಕು ನನಗೆ. ಮೂರು ದಿನ ನಾಲ್ಕು ದಿನ ಆಗೋಯ್ತು ಬಟ್ಟೆ ತೊಳೆದಿಲ್ಲ. ಇವಾಗ ಹೋಗ್ಬಿಟ್ಟು ತೊಳೆದ್ಬಿಟ್ಟು ಆಮೇಲೆ ನೆಕ್ಸ್ಟು ತಿಂಡಿ ಮಾಡ್ತೀನಿ. ಇನ್ನು ಜಸ್ಟು ಎಂಟು ಕಾಲು ಅಷ್ಟೇ, ಏಯ್ಟ್ ಫಿಫ್ಟೀನ್ ಅಷ್ಟೇ ಟೈಮ್ ಬಂದು. ಇವಾಗ ಬೇಗ ಬೇಗ ಹೋಗಿ ಬಟ್ಟೆ ತೊಳೆದು ಆಮೇಲೆ ನೆಕ್ಸ್ಟ್ ಸಿಗ್ತೀನಿ ಫ್ರೆಂಡ್ಸ್. ಓಕೆ,
ಎಲ್ಲ ಊರಲ್ಲೂ ಕೂಡ ಅಷ್ಟೇ ಮಳೆ ಹಿಡ್ದಿದೆಯೋ, ನಾವು ನಮ್ಮ ಊರು ತುಮಕೂರು ಸೈಡ್ ಮಾತ್ರನೇ ಮಳೆ ಹಿಡಿಯಿತು ಗೊತ್ತಿಲ್ಲ. ಆಲ್ಮೋಸ್ಟು ವಿಪರೀತ ಕೋಲ್ಡು, ವಿಪರೀತ ಮಳೆ. ಹಾಗಾಗಿ ನಾನು ಮೂರು ದಿನ ಮುಂಚೆನೇ ನಾನು ಬಟ್ಟೆ ತೊಳಿಬೇಕಾಗಿತ್ತು. ಅದು ಮಳೆ ಬಂದದ ಕಾರಣ ಮತ್ತು ನನಗೆ ಹುಷಾರಿಲ್ಲದ ಕಾರಣ ನನಗೆ ಬಟ್ಟೆ ಪೆಂಡಿಂಗ್ ಉಳ್ಕೊಂಡಿತ್ತು. ಹಾಗಾಗಿ ನಾನು ಇವತ್ತು ಜಾಸ್ತಿ ಬಟ್ಟೆ ಇದ್ವು, ಜಾಸ್ತಿ ಬಟ್ಟೆ ತೊಳಿಬೇಕಾಯಿತು. ಇನ್ನೊಂದು, ಇವತ್ತು ನಾನು ತಿಂಡಿನ ಪಾಸ್ಟ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಈ ಕಡೆ ಬಿಸಿನೀರು ಇಟ್ಟಿದ್ದೀನಿ, ಬಿಸಿ ನೀರು ಕಾಯಲಿ ಚೆನ್ನಾಗಿ ಅಂತೇಳಿ. ಪಾಸ್ಟಾನ ಸ್ವಲ್ಪ ಹತ್ತು ನಿಮಿಷ ಬೇಯಿಸ್ಕೋಬೇಕಲ್ವ, ಹಂಗಾಗಿ ಸುಮಾರು ಕಾಲು ಕೆ ಜಿ ಹತ್ತತ್ರ ಇದ್ದಾವೆ, ಕಾಲು ಕೆ ಜಿಗಿಂತ ಸ್ವಲ್ಪ ಕಮ್ಮಿ ಇದ್ದಾವೆ. ಇದಿಷ್ಟನ್ನು ಹೆಚ್ಕೋಬೇಕು ಅಂತೇಳಿಲ್ಲ ತರಕಾರಿ ತೊಗೊಂಡಿದ್ದೀನಿ. ಎರಡು ಹಸ್ರುಗಾಯಿ, ಕ್ಯಾರೆಟು, ಕೊತ್ತಂಬರಿ, ಈರುಳ್ಳಿ ಒಂದು ಫುಲ್ ಹಾಕಲ್ಲ, ಸ್ವಲ್ಪ ಹಾಕ್ತೀನಿ. ಟೊಮಟೊನು ಕೂಡ ಅಷ್ಟೇ, ಅದರಲ್ಲಿ ಅರ್ಧನೇ ಹಾಕೋದು. ಇಷ್ಟನ್ನು ನಾನು ಹೆಚ್ಕೊಂಡು ನೋಡಿ, ಟೊಮೊಟೊ ಅರ್ಧ ಅಷ್ಟೇ ತೊಗೊಂಡಿದ್ದೀನಿ, ಮತ್ತು ಈರುಳ್ಳಿ ಕೂಡ ಅರ್ಧನೇ ಹೆಚ್ಕೋಬೇಕು.
ಎಲ್ಲ ತರಕಾರಿಗಳನ್ನೂ ನಾನು ಸಣ್ಣದಾಗಿ ಹೆಚ್ಕೋತೀನಿ. ಹೆಚ್ಕೊಂಡು ಕ್ಯಾರೆಟ್ನ ನಾನು ತುರ್ಕೊಂಡಿದ್ದೀನಿ. ಕ್ಯಾರೆಟ್ನ ನಾವು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಹೆಚ್ಕೋಬೋದು.
ಹ್ಞೂ, ಏನು ಹಾಕ್ತಿರೋದು?
ನಾನು
ಉಪ್ಪು ಹಾಕ್ತಾ ಇದ್ದೀನಿ ಈಗ.
ಹ್ಞೂ,
ತುರ್ಕೊಂಡಿದ್ದೀನಿ, ಬೇಗ ಬೇಯುತ್ತೆ ಅಂತ ಹೇಳ್ಬಿಟ್ಟು. ಈಗ ನೀರು ಚೆನ್ನಾಗಿ ಕಾದಿದೆ.
ಬಟ್ಟೆ ಹಾಕ್ತಿಲ್ಲ.
ಇವಾಗ ನಾನು ಉಪ್ಪು ಹಾಕ್ತಾಯಿದ್ದೀನಿ.
ಉಪ್ಪು ಹಾಕ್ತಾ ಇದ್ದೀನಿ ಸ್ವಲ್ಪ.
ಹ್ಞೂ,
ಉಪ್ಪು ಸ್ವಲ್ಪ ಒಂದೇ ಒಂದು ಸ್ಪೂನು ಆಯಿಲ್ ಹಾಕ್ತೀನಿ, ಯಾಕಂದರೆ ಸ್ವಲ್ಪ ಉಪ್ಪು ಹಿಡೀಲಿ ಅಂತ ಹೇಳ್ಬಿಟ್ಟು.
ಪಾಸ್ತಾ ಬೇಯಿಸಕ್ಕ ಇದು ನೀರು.
ಅದು ಪಾಸ್ಟಾ
ಹ್ಞೂ,
ಪಾಸ್ತಾನ ಬೇಯಲಿಕ್ಕೆ ಉಪ್ಪು, ಒಂದು ಸ್ಪೂನ್ ಆಯಿಲ್.
ಇವಾಗಲೇ ಸ್ವಲ್ಪ ಉಪ್ಪು ಹಿಡೀಲಿ ಮತ್ತು ಸ್ವಲ್ಪ ಬೆಂದು ಬೇಯುವಾಗ ಅಗ್ಗಗ್ಲ ಅದು ಉದುರುದ್ರಾಗಿರಬೇಕು, ಪಾಸ್ಟಾ ಅಂಟ್ಕೋಬಾರ್ದು, ಅದು ಮೈದಾ ಹಿಟ್ಟಿಂದು ಕಚ್ಕೋಬಾರ್ದು ನೋಡಿ.
ಆಯಿಲ್ ಏನಕ್ಕೆ ಹಾಕ್ತಿರೋದು ಅಂದರೆ ಆ ಪಾಸ್ತಾ ಒಂದಕ್ಕೊಂದು ಅಂಟು ಅಂಟ್ಕೋಬಾರ್ದು ಅಂತ.
ಹಂಗಾಗ್ಬಿಟ್ಟು ಸ್ವಲ್ಪ ಆಯಿಲ್ ಹಾಕಿ ನಾವು ಬೇಯಿಸಿದರೆ ಅದು ಅಗ್ಗಗ್ಲಾಗಿ ಸಪ್ರೇಟಾಗಿರುತ್ತೆ. ಇಲ್ಲಾಂದರೆ ಒಂಥರ ಕಚ್ಕೊಳ್ಳೋ ಥರ ಆಗ್ಬಿಡುತ್ತೆ, ಚೆನ್ನಾಗಿರಲ್ಲ, ಮುದ್ದೆ ಮುದ್ದೆ ಥರ ಅಂತ ಅನಿಸುತ್ತೆ. ಹಾಗಾಗಿ ನಾನು ಇದನ್ನು ಇವಾಗ ನೀರು ಮಳ್ಳ ಮೂಮೆಂಟಲ್ಲಿ ಹಾಕ್ತಾಯಿದ್ದೀನಿ, ಉಪ್ಪು ಮತ್ತು ಆಯಿಲ್ ಹಾಕಿ. ಇವಾಗ ಇದನ್ನು ಹತ್ತು ನಿಮಿಷ ನಾನು ಬೇಯಿಸ್ಕೊತೀನಿ. ನಾನು ಕೂಡ ಇದನ್ನು ಫಸ್ಟ್ ಟೈಮೇ ಮಾಡ್ತಾ ಇರೋದು, ಯಾವ ಥರ ಬರುತ್ತೆ ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಕಿದ ತಕ್ಷಣ ನಾನು ಒಂದು ಸಲ ಎರಡು ಸಲ ಈ ಥರ ತಿರುಗಿಸ್ ತಿರುಗಿಸ್ತೀನಿ ಅದನ್ನು.
Five to ten minutes ಇದನ್ನು ನಾನು ಬೇಯಿಸ್ಕೋಬೇಕು.
ಯಾಕಂದರೆ ಒಂದೇ ತಗೆ ಗೂಡು ಕಟ್ದಂಗೆ ಕಟ್ ಅದು ಕೂಡ ಆ ಥರ ಆಗಬಾರ್ದು, ಮಧ್ಯದಲ್ಲಿ ಬೆಂದಿರೋದಿಲ್ಲ. ಹಾಗಾಗಿ ಈಗ ಇದು ಲೋ ಫ್ಲೇಮಲ್ಲೇ ಒಂದು ಹತ್ತು ನಿಮಿಷ ನಾನು ಬಿಟ್ಬಿಟ್ಟು ಬೇರೆ ಕಡೆ ಒಗ್ಗರಣೆ ಏನಾದರೂ ಹಾಕ್ಕೊಳ್ಳೋದು, ಬೇರೆ ಕೆಲಸನ ನೋಡ್ಕೊಂಡ್ರೆ ಅಷ್ಟೊತ್ತಿಗೆ ಇದು ಬೆಂದ್ಕೊಂಡಿರುತ್ತೆ, ಬಿಸಿ ಬಿಸಿ ಪಾಸ್ಟ ರೆಡಿ ಆಗುತ್ತೆ ಅಂಥೇಳಿ.
ಹಾಂ, ಮಮ್ಮಿಗೂ ನನಗೂ ಸೇಮ್ ಒಂದೇ ಸರಿ ಇದು ಕೆಮ್ಮಾಗಿರೋದು, ಬಿಕೆಕಾಯಿ ತಿಂದು.
ಬಿಕ್ಕೆ ತಿಂದು ಜ್ವರ.
ನಾನು ಕೂಡ ಇದು ಫಸ್ಟ್ ಟೈಮ್ ಮಾಡ್ತಾಯಿದ್ದು, ಯಾವ ಥರ ಬರುತ್ತೆ ಗೊತ್ತಿಲ್ಲ ಟೇಸ್ಟ್ ಮಾತ್ರನ.
ಹ್ಞೂ,
ಫಸ್ಟ್ ಟೈಮ್ ಮಾಡಿದ್ದೆ, ಒಂದು ಸ್ವೀಟು ಥರ ಮಾಡಿದ್ದೆ, ನನಗೆ ಗೊತ್ತಿಲ್ಲ ಅದು ಯಾವ ಥರ ಅಂತಲೇ ಮಾಡೋದು ಗೊತ್ತಿರಲಿಲ್ಲ
ಆ ಕಡೆ ಬಾಣಲಿ ಇಟ್ಟಿರೋದು ಒಗ್ಗರಣೆಗ.
ಈ ಕಡೆ ಬಾಣಲಿ ಒಗ್ಗರಣೆ ಇಟ್ಟಿದ್ದೀನಿ,
ಐದು ವರ್ಷದ ಮುಂಚೆ. ಅದು ಸ್ವೀಟ್ ಮಾಡಿದ್ದೆ, ಹಂಗಾಗಿ ನನ್ನ ಮಗಳು ಅವತ್ತಿಗೆ ಲಾಸ್ಟ್, ಅವಳು ತಿಂದಿಲ್ಲ ನಾನು ತಿಂದಿಲ್ಲ, ತರೋಕ್ಕೆ ಹೋಗೇ ಇಲ್ಲ,
ಇವು ಪಾಸ್ತಾ ಬೆಂದ್ವಾ?
ಬೇಯ್ತಾ ಇದ್ದಾವೆ. ಅದು ಬೇಯೋಷ್ಟೊತ್ತಿಗೆ ಒಗ್ಗರಣೆ ಹಾಕ್ಬೇಕು.
ಪಾಸ್ಟಾನೇ ನಾವು ತಂದಿರಲಿಲ್ಲ, ಹಂಗಾಗೋಗಿತ್ತು.
ಹ್ಞೂ,
ಈ ಸಲ ನಾನು ಇದು ಖಾರದ ಐಟಮನ್ನೇ ನಾನು ಮಾಡೋಣ ಅಂತ ಹೇಳ್ಬಿಟ್ಟು ಪಾಸ್ಟಾನ ತೊಗೊಂಡು ಬಂದಿದ್ದೀನಿ. ಒಂದು ಪೈಪ್ ಥರ ಬರುತ್ತಲ್ವ, ನಲ್ಲಿ ಶೇಪಲ್ಲಿರುತ್ತೆ ನೋಡಿ ಪೈಪು, ಕ್ರಾಸಿಂಗ್ ಪೈಪ್ ಬರುತ್ತಲ್ವ, ಆ ಥರದ್ದು ತೊಗೊಂಡು ಬಂದುಬಿಟ್ಟು ನಾನು ಮಾಡಿದ್ದೆ.
ಸಪ್ರೇಟ್ ಹೋಗ್ತಿದ್ದೀರಾ?
ಅದು ಸ್ವೀಟ್ ಮಾಡಿದ್ದೆ ಅವತ್ತಿಗೆ ಲಾಸ್ಟ್, ನಾನು ಯಾವತ್ತೂ ಮಾಡೇ ಇಲ್ಲ ಫ್ರೆಂಡ್ಸ್.
ಏನು ಹಾಕಿದ್ದು?
ಇವಾಗ ನಾನು ಬಾಣಲಿಗೆ ಎಣ್ಣೆ ಹಾಕಿ ಅದು ಚೆನ್ನಾಗಿ ಕಾದಿತ್ತು.
ಹ್ಞೂ,
ಇವಾಗ ನಾನು ಚಿಕ್ಕದಾಗಿ ಬೆಳ್ಳುಳ್ಳಿ ಹೆಚ್ಕೊಂಡಿದ್ದೆ, ಅದನ್ನು ನಾನು ಹಾಕಿದ್ದೀನಿ ಮತ್ತು ಹಸ್ರುಗಾಯಿ ಹಾಕಿದ್ದೀನಿ.
ಸಾಸಿವೆ ಏನು ಹಾಕಲ್ವಾ? ಬರೀ ಐಟಮು ಶುಂಠಿ ಬೆಳ್ಳುಳ್ಳಿ ಹಾಕಿರೋದು.
ಸ್ವಲ್ಪ ಕರಿಬೇವಿದ್ದರೆ ನೀವು ಹಾಕ್ಕೋಬೋದು, ಬೇಕು ಅಂದರೆ ಹಾಕ್ಕೋಬೋದು. ನಾನಿವಾಗ ಈರುಳ್ಳಿನೂ ಕೂಡ ಆ್ಯಡ್ ಮಾಡಿದ್ದೀನಿ.
ಹ್ಞೂ, ವಾಯ್ಸು ಮೈಕ್ ಹಾಕಿಲ್ಲ ಯಾವಾಗ?
ನಾನು ಫಸ್ಟ್ ಟೈಮ್ ಹಾಕಿದ್ದೆ ಕರಿಬೇವು ಫ್ರೆಂಡ್ಸ್, ಕರಿಬೇವು ಹಾಕಿದ್ದೀನಿ ಮತ್ತು ಬೆಳ್ಳುಳ್ಳಿನೂ ಹಾಕಿದ್ದೀನಿ, ಈರುಳ್ಳಿನೂ ಹಾಕಿದ್ದೀನಿ. ನೆಕ್ಸ್ಟ್ ನಾನು ಕ್ಯಾರೆಟ್ ಹಾಕಿ ಇವಾಗ ನಾನು
ನೆಕ್ಸ್ಟ್ ಟೊಮೆಟೊ ಹಾಕ್ತಿರೋದು.
ಹಾಂ,
ಚಿಕ್ಕದಾಗಿ ಹೆಚ್ಕೊಂಡಿದ್ದಂಥ ಟೊಮೊಟೊ ಒಂದು ಅರ್ಧ ಹಾಕಿದ್ದೀನಿ ನಾನು. ಅದಕ್ಕೆ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸಿ ಒಂದು ಐದು ಸೆಕೆಂಡ್ ಬಿಟ್ಟು ನಂತರ ಕೊತ್ತಂಬರಿ ಹಾಕಿದ್ದೀನಿ.
ಕೊತ್ತಂಬರಿ
ಆಮೇಲೆ ಒಂದು ಮೂರು ಸ್ಪೂನು ಸ್ವಲ್ಪ ಹುಳಿ ಮುಂದಾಗಿರಲಿ ಅಂತ ಹೇಳ್ಬಿಟ್ಟು ಮೂರು ಸ್ಪೂನು ಟೊಮೊಟೊ ಕೆಚಪ್ನು ಕೂಡ ಹಾಕ್ತಾಯಿದ್ದೀನಿ.
ಎರಡು ಒಂದು ಒಂದು ಸ್ಪೂನ್.
ಒಂದು ಸ್ಪೂನು ಸೋಯಾ ಸಾಸ್ ಹಾಕ್ತಾಯಿದ್ದೀನಿ.
ಎಷ್ಟು ಚೆನ್ನಾಗಿ ಕಾಣ್ತದೆ.
ಇಷ್ಟನ್ನು ಹಾಕಿ ನಾನು ಚೆನ್ನಾಗಿ ತಿರುಗಿಸ್ಕೋತೀನಿ.
ಚೆನ್ನಾಗಿ ಮಿಕ್ಸ್ ಮಾಡೋಣ.
ಟೊಮೆಟೊ ಸಾಸ್ ಹಾಕಿದ್ರೆ ಸ್ವೀಟ್ ಸ್ವೀಟ್ ಅನ್ಸಲ್ವಾ?
ಇದೊಂದು ಐದು ನಿಮಿಷ ಚೆನ್ನಾಗಿ ಬೆಂದ್ಕೊಳ್ಳಿ. ಇವಾಗ ನಾನು ಈ ಕಡೆ ಪಾಸ್ಟಾನ ಕೂಡ ನಾನು ಬಸ್ದು ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ.
ಪಾಸ್ತಾ ಫುಲ್ಲು ಸ್ವೀಟ್ ಸ್ವೀಟ್ ಅನ್ಸಲ್ವಾ? ಟೊಮೆಟೊ ಸಾಸ್ ಸ್ವಲ್ಪ ಸ್ವೀಟ್ ಸ್ವೀಟ್ ಇರುತ್ತಲ್ಲ.
ಅದಕ್ಕೂ ಕೂಡ ಸ್ವಲ್ಪ ನೀರು ಹಾಕ್ಬಿಟ್ಟು ತಣ್ಣೀರೆಲ್ಲ ಹಾಕಿ, ಅದು ವೀಡಿಯೋ ಮಾಡಿಲ್ಲ ನಾನು.
ಇವಾಗ ಅಂಟ್ಕೊಂತಾರೆ ಉದುರುದುರು ನೀರು ಹಾಕಿದ್ವಲ್ಲ ತಕ್ಷಣ, ಈಗ ಅಂಟ್ಕೊಂತ ಇಲ್ಲ, ಉದುರುದುರು ಅಂಟ್ಕೊಂಡ್ಬಿಡ್ತಾರೆ, ಬಿಸಿ ಬಿಸಿಲ ಬಸ್ದು.
ತಣ್ಣೀರು ಹಾಕ್ಬಿಟ್ಟು ಮೇಲ್ಗಡೆ ಅದು ಹೊಂದ್ಕೋಬ ಹಗ್ಗಗಳು ಎಲ್ಲ ಕಚ್ಕೋಬಾರ್ದು, ಆ ಥರ ನಾನು ನೀರೆಲ್ಲ ಹಾಕಿ ಒಂದು ಕಡೆ ಆರಿಟ್ಕೊಂಡಿದ್ದೆ ನಾನು.
ಬಸ್ ನಂತರ ನಾವು ತಣ್ಣೀರು ಹಾಕ್ತೀವಿ. ತಣ್ಣೀರಲ್ಲಿ ವಾಶ್ ಮಾಡಬೇಕು ಪಾಸ್ತಾನ, ಆವಾಗ ಉದುರು ಸ್ವಲ್ಪ ನೀರು ಮೇಲೆ ಬಿಟ್ಬಿಟ್ರೆ ಆಯಿತು.
ಇವಾಗ ಅದನ್ನು ಪಾಸ್ಟಾನ ನಾನು ಆ ಒಂದು ಏನು ನಾವು ಗೊಜ್ಜು ಥರ ಮಾಡ್ಕೊಂಡಿದ್ದೀವಿ ಅಲ್ವಾ, ಅದನ್ನು ಅದಕ್ಕೆ ಹಾಕ್ಬಿಟ್ಟು ಇದು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊತಾ
ಅದು ವಾಶ್ ಮಾಡೋದೆಲ್ಲ ವಾಶ್ ನೀರು ಮೇಲೆ ಬಿಟ್ಟರೆ
ಮಿಕ್ಸ್ ಮಾಡ್ಕೊಂಡ್ರೆ pasta is ready.
ಇದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪು ಕಮ್ಮಿ ಬಂತು ಅಂತ ಅನ್ನಿಸ್ತು, ಹಂಗಾಗಿ ನಾನು ಉಪ್ಪು ಆ್ಯಡ್ ಮಾಡಿದೆ. ಪರವಾಗಿಲ್ಲ, ಇದು ತುಂಬಾ ಚೆನ್ನಾಗಿ ಬಂದಿತ್ತು ಪಾಸ್ತಾ, ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ. ಯಾವಾಗಾದರೂ ಒಮ್ಮೊಮ್ಮೆ ಮಕ್ಕಳಿಗೆ ಇಷ್ಟ ಪ ಏನಾದರೂ ಕೇಳ್ತಾರಲ್ವ, ನನಗೆ ಹೊರಗಡೆಯಿಂದ ಸ್ನ್ಯಾಕ್ಸ್ ತಂದುಕೊಡು ಹಾಗೆ ಹೀಗೆ ಅಂತೆಲ್ಲ ಹಠ ಮಾಡೋಂಥ ಟೈಮಲ್ಲಿ ಮನೇಲಿ ಕ್ವಿಕ್ಕಾಗಿ ರೆಡಿಯಾಗೋವಂಥ ಪಾಸ್ತಾ ಈ ಥರ ಮಾಡ್ಬೋದು, ಚೆನ್ನಾಗಿರುತ್ತೆ. ಒಂದು ಐದು ಹತ್ತು ನಿಮಿಷದೊಳಗೇ ರೆಡಿ ಆಗಿಬಿಡುತ್ತೆ. ಹತ್ತು ನಿಮಿಷ ಕೂಡ ಟೈಮ್ ತಗೊಳ್ಳೋದಿಲ್ಲ. ಎಲ್ಲ ಇತ್ತು ಅಂತಂದರೆ ಒಂದು ಆರೇಳು ನಿಮಿಷದೊಳಗೆ ಎಲ್ಲ ರೆಡಿಯಾಗಿ ಹೋಗ್ಬಿಡುತ್ತೆ. ಏನಂದರೆ ಬೇಯಿಸ್ಕೊಳ್ಬೇಕಷ್ಟೇ ಇದನ್ನು ನಾವು ಪಾಸ್ಟಾನ ಅಷ್ಟೇ.
ಸ್ವಲ್ಪ
ಇವಾಗ ಇದನ್ನು ನಾನು ನನ್ನ ಮಗಳಿಗೆ ಸರ್ವ್ ಮಾಡಿಕೊಡ್ತಾ ಇದ್ದೀನಿ. ನೋಡೋಣ ಹೇಗಿದೆ ಅಂತೇಳಿ ನಾನೇ ಕೂಡ ಟೇಸ್ಟ್ ಮಾಡಿ ಕೂಡ ಹೇಳ್ತೀನಿ.
ಇಷ್ಟಪಡೋದು.
ನೋಡಿ ಫ್ರೆಂಡ್, ಈ ಥರ ರೆಡಿಯಾಗಿದೆ ಪಾಸ್ತಾ.
Ready to eat.
Pasta is ready.
ಖಾರದ ಪಾಸ್ತಾ ಇದೆ, ನಾನು ಫಸ್ಟ್ ಟೈಮ್ ಮಾಡಿದ್ದು.
Pasta is ready, ready to eat.
ಹ್ಞೂ ಟೇಸ್ಟ್ ಮಾಡಿ ನೋಡು, ಟೇಸ್ಟ್ ಮಾಡಿ ಹೇಳು ಯಾವ ಥರ ಇದೆ.
Taste ಮಾಡಲಾ? ಹ್ಞೂ
ಚೆನ್ನಾಗಿ ಬಂದಿದೆ. ಉಪ್ಪು, ಹುಳಿ, ಖಾರ ಎಲ್ಲದು ಕೂಡ
ಚೆನ್ನಾಗೈತಾ?
ಹ್ಞೂ ಟೇಸ್ಟ್.
ಒಂಥರ ಗೋಬಿ ಮಂಚೂರಿ ತಿಂದಿರೋ ಥರ, ಅದಕ್ಕಿಂತಾನೇ ಟೇಸ್ಟ್ ಜಾಸ್ತಿನೇ ಇತ್ತು. ಗೋಬಿ ಮಂಚೂರಿ ತಿಂದಿರೋ ಥರ ಫೀಲ್ ಆಗ್ತಾಯಿತ್ತು. ನನ್ನ ಮಗಳು ಕೂಡ ಹಾಗೆ ಹೇಳಿದ್ಲು, ಗೋಬಿ ಮಂಚೂರಿ ತಿಂದಾಗ ಆಗ್ತಿದೆ ಅಮ್ಮ ಅಂತೇಳಿ. ಸ್ನ್ಯಾಕ್ಸಿಗೂ ಕೂಡ ಮಧ್ಯಾಹ್ನದೊತ್ತು ಚೆನ್ನಾಗಿರುತ್ತೆ, ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೂ ಕೂಡ ಚೆನ್ನಾಗಿರುತ್ತೆ. ಮಕ್ಕಳು ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನನ್ನ ಮಗಳು ತಿಂಡಿ ತಿಂದ ನಂತರ ಒಳ್ಳೆ ಟೀ ಮಾಡಿದೆ. ಟೀನ ಕೂಡ ಕುಡಿದು ಒಳ್ಳೆ ಬ್ರೇಕ್ಫಾಸ್ಟ್ ಅಂತೂ ಆಯಿತು ಇವತ್ತು ನನಗೆ. ಫಸ್ಟು ನಾನು ಬಟ್ಟೆ ಎಲ್ಲ ಕ್ಲೀನ್ ಮಾಡಿದ್ದಕ್ಕೂ ಹೊಟ್ಟೆ ತುಂಬ ಚೆನ್ನಾಗಿ ಹಶ್ವಾಗಿದ್ದಕ್ಕೂ ಲೇಟಾಗಿ ನನಗೆ ಊಟ ಅಥವಾ ಬ್ರೇಕ್ಫಾಸ್ಟ್ ಸಿಕ್ಕಿದ್ದಕ್ಕೂ ಕೂಡ ಒಳ್ಳೆ ತಿಂಡಿ ಸಿಕ್ತು
ಹೊಸ ಬೇಕಾದ್ರೆ ನಿಧಾನ
ಇಲ್ಲಿ ಸ್ಕ್ರೀನ್ ಹಾಕಿಲ್ಲ, ಅದಕ್ಕೆ ಕಿಟಕಿ ಹತ್ರ ಯಾವ ಥರ ಕಾಣುತ್ತೆ ಬೆಳಕು ಅಂದರೆ ನಾವಿಲ್ಲಿ ಕೂತಿದ್ರು ಕೂಡ ಕಾಣೋದಿಲ್ಲ ಫ್ರೆಂಡ್ಸ್.
ಅಂತ ನನಗೆ ಫೀಲ್ ಆಯಿತು.
ಹಂಗೆ ಫ್ರೆಂಡ್ಸ್, ನಾನಿವಾಗ ಪಾಸ್ತಾ ಹೇಗಿತ್ತು ಅಂತ ನೀವು ಕೂಡ ಇದೇ ರೀತಿ ಒಮ್ಮೆ ಟ್ರೈ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನಂತೂ ಟೇಸ್ಟ್ ಮಾಡಿ ನೋಡಿದ್ನಪ್ಪ, ತುಂಬಾ ಚೆನ್ನಾಗಿತ್ತು. ಪಾಸ್ತಾ ತಿಂದ ನಂತರ ಒಂದು ಕಪ್ ಕಾಫಿನೂ ಕುಡ್ದಿದ್ದು ಆಯಿತು. ಇವಾಗ ಒಂದು ಐದು ನಿಮಿಷ ರಿಲ್ಯಾಕ್ಸ್ ಮಾಡಿಕೊಂಡು ಜಸ್ಟ್ ಇವಾಗ ಟೈಮ್ ಎಷ್ಟು ಅಷ್ಟ ಆಗಿರ್ಬೋದು ಅಂದಾಜು, ಸುಮಾರು ಟೈಮ್ ಒಂದು ನಿಮಿಷ ನೋಡ್ತೀನಿ, ಹನ್ನೊಂದು ಹತ್ತು ಫ್ರೆಂಡ್ಸ್.
ಗೊತ್ತಿಲ್ಲಪ್ಪ.
ಟೈಮ್ ಬಂದು ಹನ್ನೊಂದು ಹತ್ತು,
ಸುಮಾರು ದಶಕ.
ಲೆವೆನ್ ಟೆನ್
ಸುಮಾರು ಸುಮಾರು ಕೃಷ್ಣ ಶಕ.
ಸುಮಾರು ಕ್ರಿಸ್ತ ಶಕ ಅಂತೆ.
ನಿನಗೆ ಸುಮಾರು ಕೃಷ್ಣ ಶಕ the time is ಅಂತ ಹೇಳೋ.
ಫ್ರೆಂಡ್ಸ್, ಟೈಮ್ ಎಷ್ಟಾಗಿದೆ ಗೊತ್ತಾ? ಇವಾಗ ಲೆವೆನ್ ಟೆನ್ ಆಗಿದೆ. ನಾ ಇವಾಗ ತಿಂಡಿ ಆಯಿತು, ಬಟ್ಟೆನೂ ಆಯಿತು. ಫಸ್ಟ್ ಆಲ್ಮೋಸ್ಟ್ ಬೆಳ್ ಬೆಳಿಗ್ಗೆ ನನಗೆ ಬಟ್ಟೆ ಆಗ್ಬಿಡ್ತು ಅಂತಂದರೆ, ವಾಷಿಂಗ್ ಏನಾದರೂ ಇತ್ತು ಬಟ್ಟೆ ಅಂತಂದರೆ ಪೆಂಡಿಂಗು, ಬೆಳ್ಳಿ ಬೆಳಿಗ್ಗೆ ಬಟ್ಟೆ ಅದು ತೊಳೆದಿದ್ದಾಯ್ತು, ಒಣಗಿದ್ವು ಅಂದ್ಬಿಟ್ರೆ ಅದ್ರದಷ್ಟು ಖುಷಿ ಬೇರೆ ಇಲ್ಲ ಅನ್ಸುತ್ತೆ ಈ ಮಳೆಗಾಲದ ಟೈಮಲ್ಲಿ. ಬಟ್ಟೆ ಆಯಿತು, ಇವಾಗ ತಿಂಡಿನೂ ಆಯಿತು, ಒಂದೆರಡು ಪಾತ್ರೆ ಇದ್ದಾವೆ ತೊಳೆಯುವು, ಅವನ್ನೆಲ್ಲ ಬೇಗ ತೊಳೆದ್ಬಿಟ್ಟು. ಮತ್ತೆ ಫೇಸ್ ಪ್ಯಾಕ್ ಹೇಗಿದೆ, ನಾನು ಅಲೋವೆರಾ ಜೆಲ್ದು ಫೇಸ್ ಪ್ಯಾಕ್ ಹಾಕಿದ್ದೆ ಅಲ್ವಾ, ಆ ಥರದ್ದು ನೀವು ಕೂಡ ಯಾರಾದರೂ ಟ್ರೈ ಮಾಡಿದರೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ನಾನು ಕೂಡ ಹಾಕಿದ್ದೀನಿ, ಹಾಕ್ತಾ ಇರ್ತೀನಿ. ಮೋಸ್ಟ್ಲಿ ಅಲ್ಲಿ ನನಗೆ ಅಲೋವೆರಾ ಜೆಲ್ ಸಿಗ್ತಾ ಇರಲಿಲ್ಲ, ಇಲ್ಲಿ ಸಿಕ್ಕಿದೆ, ಪರವಾಗಿಲ್ಲ, ಸುಮಾರಕ್ಕೆ ಹಾಕ್ತೀನಿ, ನೋಡೋಣ ಯಾವ ಥರ ರಿಸಲ್ಟ್ ಮುಂದಕ್ಕೆ ಬರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಯಾವುದಾದ್ರೂ ಒಂದು ಮನೇಲಿ ರೆಮಿಡಿ ಹಾಕ್ತಾ ಇರ್ತೀನಿ ಫ್ರೆಂಡ್ಸ್. ಈ ಹಾಲು, ಹಾಲಿನ ಕೆ ಹಾಲಿನ ಕೆನೆ, ಅರಿಶಿನ, ಆ ಥರದ್ದು ಏನಾದರೂ ಹಾಕ್ತಾ ಇರ್ತೀನಿ. ಬಟ್ ಕ್ಯಾಮ್ರಾದಲ್ಲಿ ಎಲ್ಲದನ್ನೂ ನಾನು ವಿಡಿಯೋ ಮಾಡಿ ಹಾಕಿರೋದಿಲ್ಲ, ಹಂಗಾಗಿ ನಿಮಗೆ ಗೊತ್ತಿರೋದಿಲ್ಲ. ನಾನು ಇವಾಗ ಮಾಡಿದ್ದು ಪ್ರತಿಯೊಂದೂ ಹಾಕಕ್ಕೆ ಯಾವುದಾದ್ರೂ ಒಂದು ಕೆಲವು ನಾನು ಫೇಸ್ ಪ್ಯಾಕ್ ಹಾಕ್ತೀನಲ್ವ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೀನಿ. ಹಾಗೆ ನಾನು ಏನಾದರೂ ಕಾಫಿ ಪೌಡ್ರು, ಅಕ್ಕಿ ಹಿಟ್ಟು ಆ ಥರದ್ದೆಲ್ಲ ಹಾಕ್ತಾ ಇರ್ತೀನಿ. ಇವಾಗಲೇ ಆಗ್ತಾ ಇಲ್ಲ ಅಷ್ಟೇ. ಆಲ್ಮೋಸ್ಟ್ ಈ ಕಡೆ ಬಂದು ಈ ಊರಿಗೆ ಬಂದಾಗಿಂದ ನಾನು ಹಾಕ್ತಾ ಇಲ್ಲ, ಶಿರಾಕ್ ಬಂದು ಶಿಫ್ಟ್ ಆದಾಗಿಂದ ನಾನು ಹಾಕ್ತಾ ಇಲ್ಲ. ಇವಾಗ ಅಲೋವೆರಾ ಜೆಲ್ ಹಾಕಿದ್ದೀನಿ. ನೆಕ್ಸ್ಟ್ ವೀಕ್ ಯಾವ್ದು ಹಾಕ್ತೀನಿ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ನನ್ನ ಮಗಳು ಏನೋ ಮೊಬೈಲಲ್ಲಿ ಕಾಮಿಡಿ ಏನೋ ನೋಡ್ತಾ ಇದ್ಲು, ಅದನ್ನು ನನಗೂ ಕೂಡ ತೋರಿಸ್ತಾ ಇದ್ದಾಳೆ. ನನಗೂ ಕೂಡ ಅದು ತುಂಬ ಕಾಮಿಡಿ ಅಂತ ಅನ್ನಿಸ್ತು. ಅವಳು ಯಾವುದಾದ್ರೂ ಹಿಂಗೇನೆ ಯಾವುದಾದ್ರೂ ಒಂದು ಕಾಮಿಡಿ ನೋಡ್ತಾ ಇದ್ದರೆ ನನಗೂ ಜೊತೆಗೆ ಕರ್ಕೊಂಡು ತೋರಿಸ್ತೀನಿ, ನನಗೂ ನಗಿಸ್ತಾ ಇರ್ತಾಳೆ. ಇನ್ನೊಂದು ಈ ಥರ ಅವಳು ಊಟ ಮಾಡುವಾಗ ಕೂಡ ನಾನು ಹೇಳ್ತಾ ಇರ್ತೀನಿ, ಕಾಮಿಡಿ ಎಲ್ಲ ಹಾಕೊಂಡಿದ್ದಾಗ ಜಾಸ್ತಿ ನಗಂಥದ್ದು ಹಾಕ್ಬೇಡ ಅಂತಲೂ ಕೂಡ ಹೇಳ್ತಾ ಇರ್ತೀನಿ. ಏನಕ್ಕೆ ಅಂತಂದರೆ ತಿಂಡಿನೂ ಕೂಡ ಕೆಲವೊಂದು ಸಲ ಅವಳು ನನಗೆ ಜಾಸ್ತಿ ಉದುದ್ರಾಗಿರಬೇಕು ಅನ್ನ ಅನ್ನೋದನ್ನು ಎಕ್ಸ್ಪೆಕ್ಟ್ ಮಾಡಿರ್ತಾಳೆ. ತಿಂಡಿ ಮಾಡಿದಾಗ ಮೆತ್ತಗೆ ಮಾಡಬೇಡಮ್ಮ ಅಂತ ಹೇಳ್ತಾಳೆ. ಈ ಥರ ನಗುವಾಗ ನೆತ್ತಿಗೇರಿದ್ರು ಕೂಡ ತುಂಬ ಕಷ್ಟ ಆಗುತ್ತೆ. ಈಗಿನ ಒಂದು ಕಾಲದಲ್ಲಿ ಯಾವ ಥರ ಕಷ್ಟಗಳು ಯಾವ ಥರ ಬರ್ತವೆ, ಯಾವ ಥರ ಟರ್ನ್ ತೊಗೊಂಡು ಬರ್ತವೆ ಅಂತ ನಮಗೆ ಗೊತ್ತೇ ಆಗೋದಿಲ್ಲ. ಇವಳು ಮೊಬೈಲಲ್ಲಿ ಊಟ ಮೊಬೈಲಲ್ಲಿ ಹಾಕೊಂಡಿರ್ತಾಳೆ, ಈ ಕಡೆ ಊಟ ಮಾಡ್ತಿರ್ತಾಳೆ. ಒಂದೊಂದು ಸಲ ಭಯ ಆಗ್ತಾ ಇರುತ್ತೆ. ಜಾಸ್ತಿ ಕಾಮಿಡಿಯನ್ನು ನೋಡೋದು ನನ್ನ ಮಗಳು ಜಾಸ್ತಿ ಇಷ್ಟಪಡ್ತಾಳೆ, ಕಾಮಿಡಿಯನ್ಸ್ದು joke ಕಾಮಿಡಿ ಅದು ನನಗೂ ಕೂಡ ಕರ್ಕೊಂಡು ತೋರಿಸ್ತಾ ಇರ್ತಾಳೆ, ಅಮ್ಮ ನೋಡು ಇಲ್ಲಿ ನೋಡು ಹಂಗೆ ಹಿಂಗೆ ಅಂತೇಳಿ. ಅವಳಿಗೂ ಸತಿ ಖುಷಿಯಾಗಿರ್ತಾಳಲ್ಲ ಅಂತೇಳ್ಬಿಟ್ಟು ಹೌದಾ ಅಂತೇಳಿ ನಾನು ಕೂಡ ಅವಳ ಜೊತೆಗೆ ಹಂಗೆ ಮೂವ್ ಮಾಡ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.
ಅಮ್ಮ ಡೆವಿಲ್ ಆಗಿದ್ದು ಹೇಗೆ ಅಂತ ಹಾಕ್ಬಿಟ್ಟು ಆಗ್ತೀಯ?